Hi all, welcome back to my channel Vani Pradeepkumar. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಮ್ಮ ಬೆಳಗಿನ ತಿಂಡಿಗೆ ಪಲಾವ್ ರೆಡಿ ಮಾಡಿದ್ದಾರೆ. ಹ್ಞೂ ಸೊ ಇವತ್ತು ಲಾಸ್ಟ್ ಟೈಮ್ ನಾವು ಹಾಸ್ಪಿಟಲ್ ವಿಸಿಟ್ ಮಾಡಿದ್ನಲ್ವ, ಸೊ ಅವರು ಟ್ವೆಂಟಿ ಫೋರ್ತಿಗೆ ಬರೋದಕ್ಕೆ ಹೇಳಿದರು. ಇನ್ನೊಂದು ಸಲ ವಿಸಿಟ್ ಮಾಡಿ ನೋಡೋಣ ಅಂತ ಹೇಳಿದರು. ಸೊ ನಿನ್ನೆ twenty fourth Sunday, Sunday Saturday ಎರಡು ದಿನವೂ ಡಾಕ್ಟರ್ ಇರಲಿಲ್ವಂತೆ. ಸೊ ಹಂಗಾಗಿ ಇವಾಗ ಬೇಗ ರೆಡಿಯಾಗಿದ್ದೀವಿ. ಒಂದು ಟೆನ್ ಥರ್ಟಿ ಹಂಗೇ ಬೇಗ ಬನ್ನಿ ಅಂತ ಹೇಳಿದರು. ಸೊ ಹಂಗಾಗಿ ಬೇಗ ತಿಂಡಿ ತಿನ್ಕೊಂಡು ಹಾಸ್ಪಿಟಲ್ ಒಂದು ಸಲ ವಿಸಿಟ್ ಮಾಡ್ಕೊಂಡು ಬರಬೇಕು. ಸೊ ನಂದು ಸ್ವಲ್ಪ ತಿಂಡಿ ತಿನ್ನೋದು ನಿಧಾನ ಇವಾಗ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಅವರಿಬ್ಬರು, ನನ್ನ ಹಸ್ಬೆಂಡು ಮತ್ತು ಖುಷಿ ಇಬ್ಬರೂ ಸ್ನಾನಕ್ಕೆ ಹೋಗಿದ್ದಾರೆ. ನಾನು ರೆಡಿ ಆದರೆ ಅವರು ಬೇಗ ರೆಡಿ ಮಾಡಿ ಆಗ್ಬಿಟ್ಟು ಬಂದು ಹಾಸ್ಪಿಟಲ್ಗೆ ಒಂದು ಸಲ ಹೋಗ್ಬಿಟ್ಟು ಬರ್ಬೇಕು. ಇವಾಗ ನೋಡಬೇಕು, ಅವ್ರು ಇನ್ ಕೇಸ್ ಏನಾದರೂ ಇವತ್ತೇ ಅಡ್ಮಿಟ್ ಆಗಿ ಅಂತ ಹೇಳಿದ್ರು ಹೇಳ್ಬೋದು, ಗೊತ್ತಿಲ್ಲ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಪೇನಿತ್ತು. ರಾತ್ರಿ ಮಲ್ಗಕ್ಕೆ ಆಗ್ತಿರ್ಲಿಲ್ಲ, ಕೂತ್ಕೊಂಡೇ ಇದ್ದೀನಿ ಒಂದು ಮೂರು ಗಂಟೆವರೆಗೂ. ಹೆಂಗೆ ಮಾ ಹೆಂಗೆ ಯಾವ ಕಡೆ ತಿರ್ಕೊಂಡು ಮಲ್ಕೊಂಡ್ರು ನಿದ್ದೆನೇ ಬರ್ತಿಲ್ಲ. ಸ್ವಲ್ಪ ಕೂತ್ಕೊಂಡ್ರೆ ರಿಲೀಫ್ ಅಂತ ಅನ್ಸೋದು, ಅಥವಾ ಓಡಾಡ್ತಿದ್ರೆ ರಿಲೀಫ್ ಅಂತ ಅನ್ಸೋದು. ಬಟ್ ನಿನ್ನೆ ಮಾತ್ರ ರಾತ್ರಿ ಸಿಕ್ಕಾಪಟ್ಟೆ ಪೇನ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಇವಾಗ ರೆಡಿಯಾಗಿದ್ದೀವಿ. ಅಲ್ಲೊಂದು ಸಲ ಹೋಗ್ಬಿಟ್ಟು ಡಾಕ್ಟ್ರನ್ನ ಕೇಳಿ ಡಾಕ್ಟರ್ ಏನು ಹೇಳ್ತಾರೆ ಕೇಳೋಣ. ಸೊ ತಿಂಡಿ ತಿನ್ಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹೊರಟಿ ಅಪ್ಪು? ಹ್ಞೂ, ಇರಲಿ, ಹೋಗಿ ಹೋಗಿ ಹೋಗಿ, ಇರಲಿ, ಹೋಗ್ಬಿಟ್ಟು ಬಾ. ನಾನೇನಕ್ಕೆ ಬರಲಿ? ನಾನೆಲ್ಲ ಮುಗಿಸಿನಪ್ಪೋ.
ಸೊ ನಿನ್ನೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ, ಅಲ್ಲೇ ಎಂಡ್ ಮಾಡಿದೆ. ಮತ್ತು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋದು ಸ್ವಲ್ಪ ಸಮಯ ಆಯಿತು ಅಂತ ಹೇಳ್ಬಿಟ್ಟು.
ಇನ್ನು ಇವತ್ತು ಮತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಹಾಸ್ಪಿಟಲಲ್ಲಿ ಸುಮಾರು ಜನ ಕಾಮೆಂಟ್ ಮಾಡಿನೂ ಕೇಳಿದ್ದೀರಾ, ಏನಂದರು ಹಾಸ್ಪಿಟಲ್ ಟ್ವೆಂಟಿ ಫೋರ್ತಿಗೆ ಡೇಟ್ ಇತ್ತಲ್ಲ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ಹೇಳಿದ್ನಲ್ವ, ಟ್ವೆಂಟಿ ಫೋರ್ತಿಗೆ ಒಂದು ಸಲ ಬಂದುಬಿಟ್ಟು ಹೋಗಿ ಅಂತ ಹೇಳಿದರು ಡಾಕ್ಟ್ರ್ ಅಂತ ಹೇಳ್ಬಿಟ್ಟು. ಒಂದು ನಾಲ್ಕೈದು ಜನ ಕಾಮೆಂಟ್ ಮಾಡಿನೂ ಕೇಳಿದ್ದೀರಾ, ಟ್ವೆಂಟಿ ಫೋರ್ತಿಗೆ ಹೋಗ್ಬೇಕಿತ್ತು ಅಂತ ಹೇಳಿದ್ರಿ ಹಾಸ್ಪಿಟಲ್ಗೆ, ಏನಾಯಿತು ಅಂತ ಹೇಳ್ಬಿಟ್ಟು. ಅವರು ಅದೇ ಡಾಕ್ಟ್ರ್ ಹೋಗಿ ಕೇಳಿದಾಗ ಎಲ್ಲ ನಾರ್ಮಲ್ ಆಗಿದೆ, ಏನೂ ತೊಂದರೆ ಇಲ್ಲ, ನಿಮ್ಗೆ ಯಾವಾಗಾದರೂ ಪೇನ್ ಕಾಣಿಸ್ಕೊಳ್ತು ಅಂತ ಹೇಳಿದರೆ ಆವಾಗ ಬನ್ನಿ ಅಂತ ಹೇಳಿದರು. ಸೊ ಹಂಗಾಗಿ ನಾವೇನು ಅಂದ್ಕೊಂಡ್ವಿ, last time nine months complete ಆಗ್ತಿದ್ದಂಗೆ ಖುಷಿ ಹುಟ್ಬಿಟ್ನಲ್ವ, ಸೊ ಹಂಗಾಗಿ ಈ ಸತಿನೂ ಹಂಗೆ ಆಗ್ಬಿಡುತ್ತೇನೋ ಅನ್ನೋ ಅಂತ ಒಂದು ಇದರಲ್ಲಿ ಹೋಗ್ಬಿಟ್ವಿ. ಇನ್ನೇನು ಅಡ್ಮಿಟ್ ಮಾಡ್ಕೊಂಡ್ಬಿಡ್ತಾರೇನೋ ಅಂತ ಹೇಳ್ಬಿಟ್ಟು. ಇವಾಗ ನೈನ್ ಮಂತ್ಸ್ ಕಂಪ್ಲೀಟ್ ಆಯ್ತಲ್ವ, ಸೊ ಹಂಗಾಗಿ ಅವರು ಇಲ್ಲ ಬೇಡ, ಆ ಥರ ಎಲ್ಲ ಬೇಡ, ಸುಮ್ಮನೆ ಪ್ರಾಬ್ಲಮ್ ಆಗತ್ತೆ, ನೋಡೋಣ ನಿಮ್ಗೆ ಯಾವಾಗ ಪೇನ್ ಬಂತು ಅಂತ ಅಂದರೆ ಬನ್ನಿ, ಇಲ್ಲ ಅಂದರೆ ಮೂರನೇ ತಾರೀಕಿನ ಮೇಲೆ ಒಂದ್ಸಲ ಚೆಕಪ್ಪಿಗೆ ಬಂದುಬಿಟ್ಟು ಹೋಗಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಒಂದಿಷ್ಟು ಮಗುಗೆ ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ. ಅಂದರೆ ಇವಾಗ ಒಗ್ದು ಒಣಗಾಕ್ಬಿಟ್ರೆ ಈಸಿ ಆಗತ್ತೆ ರೆಡಿ ಮಾಡಿ ಇಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮಂಗೆ ಹೇಳಿದ್ದೆ, ಅಮ್ಮ ನಾನು ತೋರಿಸ್ಬಿಟ್ಟು ಅದಾದಮೇಲೆ ವ್ಲಾಗಲ್ಲಿ ತೋರಿಸ್ತೀನಿ, ಅದಾದಮೇಲೆ ತೊಳ್ದಾಕಮ್ಮ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಇನ್ನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟಿದ್ದೀನಲ್ವ, ಲೇಟ್ ಆಯಿತು ಬರೋದು, ಸೊ ಹಾಗಾಗಿ ಇವರೇನೇನು ಲೇಟಾಗಿ ಹೋಗಿದ್ದಾರೆ, ಅಡ್ಮಿಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಒಣಗಾಕಿ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಫಸ್ಟ್ ಬೇಬಿಗೆ ನಾನೇನು ಇಷ್ಟೆಲ್ಲ ಜೋಡಿಸ್ಕೊಂಡಿರ್ಲಿಲ್ಲ, ಅಂದರೆ ತೊಗೋಬಾರ್ದು ಮುಂಚೆನೇ ಅಂತ ಹೇಳ್ತಾರೆ. ಸೊ ಹಂಗಾಗಿ ಈ ಥರದ್ದೇನು ಜೋಡಿಸ್ಕೊಂಡಿರ್ಲಿಲ್ಲ. ಕೊನೆ ಇನ್ನೇನು ಮಗು ಆದಮೇಲೆ ಇವರೇ ಹೋಗ್ಬಿಟ್ಟು ಎಲ್ಲ ಒಂದೊಂದು ಸ್ವಲ್ಪ ತೊಗೊಂಡು ಬಂದಿದ್ರು. ಬಟ್ ತುಂಬ ಓಡಾಡ್ದಂಗೆ ಆಗ್ಬಿಡತ್ತೆ, ಹಾಸ್ಪಿಟಲಲ್ಲಿ ಸರಿಯಾಗಿ ಇರೋಕ್ಕಾಗಲ್ಲ, ಒಂದೊಂದಕ್ಕೆ ಒಂದೊಂದಕ್ಕೇ ಅಡ್ಡಾಡಿಸ್ದಂಗೆ ಆಗ್ಬಿಡತ್ತೆ. ಮುಂಚೆನೇ ತೊಗೊಂಡು ಬಂದು ಈ ಥರ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ಕ್ಲೀನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಖುಷಿದು ಯಾವುದೊಂದು ಚಿಕ್ಕ ಒಂದು ಬಟ್ಟೆನೂ ನಾವು ಇಟ್ಕೊಂಡಿಲ್ಲ. ಏನಮ್ಮ ಏನಾದವಲ್ಲ ಬಟ್ಟೆಗಳು,
ಅವು ಮೂರು ತಿಂಗಳು ಅನ್ನೋತ್ತಿಗೆ ಹೋಗ್ಬಿಡ್ತಾವೆ ಯಾವ ಕಣ್ಣಿಗೆ ಕಾಣ.
ಅದೇನೋ ಹಂಗಂತಾರೆ, ಬಟ್ಟೆಗಳು ಮಕ್ಳದು ಕಣ್ಣಿಗೆ ಕಾಣಿಸ್ದೇ ಇರೋ ಥರ ಕಾಣೆ ಆಗ್ತವೆ ಅಂತ. ಹಂಗೆ ಆಗೋಗ್ಬಿಡ್ತು ಖುಷಿದು. ಒಂದು ಒಂದು ಬಟ್ಟೆನೂ ಇಲ್ಲ, ಚಿಕ್ಕದು ಒಂದು ಬಟ್ಟೆನೂ ಇಲ್ಲ ನಮ್ಮ ಮನೇಲಿ, ಆ ಥರ ಆಗಿತ್ತು. ಇದಾವ ಯಾವುದಾದ್ರು ಒಂದೆರಡಾದರೂ?
ಅದಾವೆ ದೊಡ್ಡವ ದೊಡ್ಡವನಾದ್ಮ್ಯಾಗ ಆಗಿರೋ ಅದಾವೆ.
ಹ್ಞೂ ಇದಾವೆ. ಚಿಕ್ಕವು ಇರುವಾಗ ನಾವು ಎಷ್ಟು ತೊಗೊಂಡು ಬಂದಿದ್ದೀವಿ ಅವನಿಗೆ ಬಟ್ಟೆ. ನಮ್ಮ ಮನೇಲಿ ಒಂದು ನನ್ನ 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 ವಾರ್ಡ್ರೋಬಲ್ಲೂ ಒಂದು ಕಾಣಿಸಲ್ಲ, ಅದು ಎಲ್ಲೋಯ್ತೋ ಅದು ಗೊತ್ತಿಲ್ಲ ಅಂತಾರಂತೆ. ಏನಂತಮ್ಮ
ಅವು ಮೂರು ತಿಂಗಳು ಅನ್ನೊತ್ತಿಗೆ ಅವು ಬಟ್ಟೆನೇ ಕಾಣಲ್ಲ ಅವು ಮೂರು ತಿಂಗಳು ಆರು ತಿಂಗಳು ಅಷ್ಟೊತ್ತಿಗೆ.
ಏನೋ ಹಂಗ ಹಂಗಂತಾರಂತೆ. ಬಟ್ ನಮ್ಮನೇಲೂ ಇಲ್ಲ ಖುಷಿ ಬಟ್ಟೆಗಳು. ಸೊ ಹಂಗಾಗಿ ಮುಟ್ಟಿದ ತಕ್ಷಣನೇ ಮಗು ಹಳೆ ಬಟ್ಟೆ ಹಾಕ್ಬೇಕು ಅಂತಾರಲ್ಲ.
ಖುಷಿ
ತೊಳೆದಾಕಿದ್ಯಾ? ಆಯ್ತಾ? ಅವನ ಸೈಜ್ ಐತೆ, ದೊಡ್ಡದೈತೇನೋ, ಸಣ್ಣದೈತಾ?
ಸಣ್ಣವದವು.
ಸೊ ಇನ್ನು ಇದೆಲ್ಲ ತೊಗೊಂಡು ಬಂದೆ, ಒಂದು ಸತಿ ತೋರಿಸ್ಬಿಡೋಣ. ನೀ ಅಂದರೆ ಕೆಲವೊಬ್ಬೊಬ್ಬರು ಪ್ರೆಗ್ನೆನ್ಸಿ ಮಾಮ್ಸ್ ಇರ್ತೀರಲ್ವ, ನಿಮಗೂ ಯೂಸ್ ಆಗುತ್ತೆ. ನಾನು ಏನೇನು ತೊಗೊಂಬಂದಿದ್ದೀನಿ ಅಂದರೆ ನನಗೆ ಫಸ್ಟ್ ಬೇಬಿದು ಗೊತ್ತಿತ್ತಲ್ವ ಏನೇನು ಬೇಕಾಗತ್ತೆ ಅಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಡಿಸ್ಪೋಸಿಬಲ್ ಡೈಪರು, ವೆಟ್ ವೈಪ್ಸು ಅದೆಲ್ಲ ಹಾಸ್ಪಿಟಲಲ್ಲೇ ಸಿಗುತ್ತೆ. ಅಂದರೆ ನ್ಯೂ ಬಾರ್ನ್ಸಿಗೆ ಎಲ್ಲ ಇದು ಇದು ಒಂಥರ ಬೇರೆ ಥರ ಬರುತ್ತೆ, ಅದು ಡೈಪರ್ ಚಿಕ್ಕದು ಬರುತ್ತೆ, ಅದು ಆಚೆ ಕಡೆಗೆ ಎಲ್ಲೂ ಸಿಕ್ಕಲಿಲ್ಲ. ಸೊ ಹಾಸ್ಪಿಟಲಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇನು ತೊಗೊಂಡಿಲ್ಲ. ಈ ಥರ ಒಂದು ಎರಡು ಹ್ಯಾಟ್ ತೊಗೊಂಡು ಬಂದಿದ್ದೀನಿ. ಚಿಕ್ಕ ತೋರಿಸಿದ್ರು ಅವ್ರು, ಇನ್ನು ಇದಕ್ಕಿಂತ ಚಿಕ್ಕ ತೋರಿಸಿದ್ರು ಅಮ್ಮ, ಇಷ್ಟೇ ಇಷ್ಟು, ಅಯ್ಯೋ ಅದಿನ್ನೂ ತುಂಬ ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ಇದು ಒಂದು ಹ್ಯಾಟು ಈ ಥರದ್ದು, ಆಮೇಲೆ ಈ ಥರದ್ದು ಒಂದು ಹ್ಯಾಟು. ಅಮ್ಮ ಹೊರಗಡೆ ಹೋಗ್ದು ಒಣಗಾಕಿದಾರಲ್ವ, ಪಕ್ಕದ ಮನೆಯವರೆಲ್ಲ ಕೇಳ್ತಾ ಇದ್ರಂತೆ, ಮಗು ಆಯ್ತಾ ಮಗು ಆಯ್ತಾ ವಾಣಿಗೆ ಅಂತ ಹೇಳ್ಬಿಟ್ಟು. ಇಲ್ಲ ಒಂದ್ಸತಿ ಹೋಗಿ ತೊಗೊಂಬಂದಿದ್ರು, ಒಗ್ದು ಒಣಾಕ್ಬಿಟ್ರೆ ಈಸಿ ಆಗತ್ತೆ ಅಂತ ಹೇಳ್ಬಿಟ್ಟು. ಇದು ನ್ಯಾಪ್ಕಿನ್ಸ್ ಬರುತ್ತಲ್ವ ಈ ಥರ, ಇದು ಒಂದು ಐದು ತೊಗೊಂಡಿದ್ದೀನಿ. ಸೊ ಪ್ಲ್ಯಾನ್ ಮಾಡ್ಕೊಂಡೇ ಹೋಗಿದ್ದೆ ಏನೇನು ತೊಗೋಬೇಕು ಅಂತ ಹೇಳ್ಬಿಟ್ಟು, ಅಲ್ಲಿ ಹೋದರೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಅಲ್ಲೇ ಇದ್ದಿದ್ದು. ಆಮೇಲೆ ದಾವಣಗೆರೆಯಲ್ಲಿ ಇದ್ದವರು ಸುಮಾರು ಜನ ಕಾಮೆಂಟ್ ಮಾಡಿ ಕೇಳಿದ್ರು ಯಾವ ಹಾಸ್ಪಿಟಲ್ಲು ಎಲ್ಲಿ ತೊಗೋತೀರಾ ಹೇಳಿ ಅಂತ ಹೇಳ್ಬಿಟ್ಟು. ಈ ಥರದ್ದು ಬಟ್ಟೆಗಳೆಲ್ಲ ನಾನು ಈ ಲಾಲಿಪಾಪ್ ಅಂತ ಹೇಳ್ಬಿಟ್ಟು ಶಾಪು ಎಲ್ಲಿ ಬರುತ್ತೆ ಗೊತ್ತಾ, A V K college road ಇದೆ ಅಲ್ವಾ, ಅಲ್ಲಿ ಟ್ರೆಂಡ್ಸ್ ಇದೆ ಮುಂದೆ, ಟ್ರೆಂಡ್ಸ್ ಆಪೋಸಿಟಲ್ಲೇ ಲಾಲಿಪಾಪ್ ಅಂತ ಶಾಪ್ ಇದೆ. ಸೊ ನಾನು ಅಲ್ಲೇ ತೊಗೋತೀನಿ, ಖುಷಿಗಾದ್ರೂ ನಾನು ಅಲ್ಲೇ ತೊಗೊಂಡಿದ್ದು. ಈ ಥರದ್ದು ಒಂದು ಐದು ನ್ಯಾಪ್ಕಿನ್ಸು ಮಗು ಮುಖ ಒರೆಸೋದಕ್ಕೆ ಸಾಫ್ಟಾಗಿರುತ್ತಲ್ವ, ಸೊ ಹಾಗಾಗಿ ಕಾಟನ್ ಬಟ್ಟೆಗಿಂತನೂ ಈ ಥರ ಸ್ವಲ್ಪ ಸ್ಪಾಂಜಿ ಬಟ್ಟೆ, ಇದಕ್ಕೆ ಯಾವ ಥರ ಬಟ್ಟೆ ಅಂತಾರಮ್ಮ, ಹಾಂ, ಈ ಥರ ಸ್ವಲ್ಪ ಮೆತ್ತಗಿದ್ರೆ ಮೈಗೆ ಉರಿಯಲ್ಲ ಅಂತ ಹೇಳ್ಬಿಟ್ಟು ಈ ಥರದ್ದು ಒಂದು ಐದು ನ್ಯಾಪ್ಕಿನ್ಸ್ ತೊಗೊಂಡಿದ್ದೀನಿ.
ಸ್ಪನ್ ಅಂತಾರೆ.
ಆಮೇಲೆ ಇದು ಟವಲ್ಲು ಬೇಬಿದು ಚಿಕ್ಕದೊಂದು ಈ ಥರದ್ದು ಒಂದು ಮೈ ಮೇಲೆ ಉಜ್ಜೋದಕ್ಕೆ ಬರುತ್ತೆ, ಹಿಂಗೆ ಹಾಕ್ಕೊಂಡು ಈ ಥರ ಕ್ಯಾಪ್ ಇರೋದೇ ತೊಗೊಂಡಿದ್ದೀನಿ, ಈ ಥರ ಕ್ಯಾಪ್ ಇರೋದು ಇದು ಒಂದು ತೊಗೊಂಡಿದ್ದೀನಿ. ಆಮೇಲೆ ವ್ರ್ಯಾಪಿಂಗ್ ಅಂತ ಹೇಳ್ಬಿಟ್ಟು ಮಗುಗೆ ಹುಟ್ಟಿದಾಗ ಸುತ್ತ ಸುತ್ತೋದಕ್ಕೆ ಬಟ್ಟೆ ಅಂತ ಕೇಳ್ತಾರಲ್ವ, ಸೊ ಆ ಥರದ್ದು ನಾನು ಫಸ್ಟ್ ಟೈಮ್ ಖುಷಿಗೆ ತೊಗೊಂಡಿದ್ದೆ. ಅದು ಇಷ್ಟು ಇದೇ ಸೈಜ್ ಬರುತ್ತೆ, ಬಟ್ ಅದು ಹೆಂಗೆ ಅಂತ ಹೇಳಿದ್ರೆ ಮಗು ಹುಟ್ಟಿದ ಮೇಲೆ ಕೈ ಕಾಲು ಕಟ್ಟೋದಕ್ಕೆ ಎಲ್ಲದಕ್ಕೂ ಕರೆಕ್ಟಾಗಿ ಆಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಇದೆ ಈ ಥರ ಕಾಟನ್ ಲುಂಗಿ ಬರುತ್ತಲ್ವ, ಈ ಥರ ಕಾಟನ್ ಲುಂಗಿನ ಚೆನ್ನಾಗಿ ಇದನ್ನು ವಾಶ್ ಮಾಡಿ ಇಟ್ಟಿದ್ದಾರೆ, ಅಂದರೆ ಮಗುಗೆ ಸುತ್ತೋದಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಅವಾಗಲ್ಲ ಅವಾಗಲ್ಲ ಈ ಥರ ನೀಟಾಗಿ ಸುತ್ತಬಿಟ್ಟು ಕೈ ಮತ್ತು ಕಾಲೆಲ್ಲ ನೀಟಾಗಿ ಕಟ್ತಾರೆ.
ಅವಾಗೆಲ್ಲ.
ಸೊ ಹಂಗಾಗಿ ಅದಕ್ಕೆ ಅದನ್ನೇನು ತೊಗೊಂಡಿಲ್ಲ ನಾನು. ಆಮೇಲೆ ನಮ್ಮ ಖುಷಿದೇನೆ ರಬ್ಬರ್ ಶೀಟ್ ಮ್ಯಾಟ್ಸ್ ಇತ್ತು. ಸೊ ಒದ್ದೆ ಮಾಡ್ಕೊಳ್ತಾವಲ್ವ, ಅದಕ್ಕೆ ಇದೊಂದೆರಡು ಈ ಥರದ್ದು ಒಂದೆರಡು ರಬ್ಬರ್ ಶೀಟ್ಗಳನ್ನ ಹಾಂ ಗೊತ್ತಿರುತ್ತೆ ಗೊತ್ತಿರುತ್ತೆ ರಬ್ಬರ್ ಶೀಟ್ ಕೆಳಗಡೆ ಬೆಡ್ ಮೇಲೆ ಹಾಸೋದಕ್ಕೆ ಒದ್ದೆ ಆಗಲ್ಲ ಕೆಳಗಡೆ, ಸೊ ಹೀರ್ಕೊಂಡು ಬಿಡತ್ತೆ ಇದು. ಸೊ ಹಂಗಾಗಿ ಒಂದಿದು ಇದೆರಡು ಸೇರಿ ಒಂದು ತರಿಸಿದ್ರು. ನಾನು ಇದನ್ನು ಕಟ್ ಮಾಡಿಬಿಟ್ಟು ಚಿಕ್ಕವನಿದ್ದ ಅಂತ ಹೇಳ್ಬಿಟ್ಟು ಎರಡು ಮಾಡಿ ಇಟ್ಕೊಂಡಿದ್ದೀನಿ ಈ ಥರದ್ದು. ಆಮೇಲೆ ಇದು ಲಂಗೋಟ್ಸ್ ಅಂತೂ ಬೇಕೇ ಬೇಕು, ಇವಂತೂ ಮಸ್ಟಾಗಬೇಕು ಮಕ್ಕಳಿಗೆ. ಇದು ನ್ಯೂ ಬೋರ್ನ್ ಸೈಜ್ ಒಂದು ತೊಗೊಂಡಿದ್ದೀನಿ ಈ ಥರದ್ದು. ಇದು ನ್ಯೂ ಬೋರ್ನಿಂದು ನಾರ್ಮಲ್ ಲಂಗೋಟ್ಗಿಂತ ಸ್ವಲ್ಪ ಪ್ಯಾಡೆಡ್, ಅಂದರೆ ಒಳಗಡೆ ಸ್ವಲ್ಪ ಬಟ್ಟೆ ಕೊಟ್ಟಿದ್ದಾರೆ ಈ ಥರ. ಸ್ವಲ್ಪ ಸಿಂಗಲ್ ತೊಗೋತೀವಲ್ವ, ತುಂಬ ತೆಳ್ಳಗಿರೋದು, ಅದು ಒಂದೇ ಯೂಸ್ಗೆ ಮಗುಗೆ ಕಂಫರ್ಟಬಲ್ ಆಗಲ್ಲ. ಫಸ್ಟ್ ಬೇಬಿ ಖುಷಿಗಾತೆ ಥರ ತೊಗೊಂಡು ಬಂದಿದ್ರಲ್ಲ ನೀವು, ಅದು ಒಂದು ಸತಿ ಸುಸು ಮಾಡ್ತು ಪೀ ಮಾಡ್ತು ಅಂತ ಹೇಳಿದ್ರೆ ಅದು ತೆಗೆದ್ಬಿಡಬೇಕು. ಇದು ಒಂದು ಸತಿ ಒಂದು ಎರಡು ಯೂಸಿಗಾದರೂ ಬರುತ್ತೆ, ಸ್ವಲ್ಪ ಸ್ವಲ್ಪ ಮಾಡ್ತಾವಲ್ವ. ಸೊ ಹಂಗಾಗಿ ಒಂದು ಎರಡು ಮೂರು ಯೂಸಿಗಾದರೂ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೀನಿ ಈ ಸಲ. ಸ್ವಲ್ಪ ಪ್ಯಾಡೆಡ್ ಇರೋ ಅಂಥದ್ದು ಇದು ಒಂದು ಐದು ತೊಗೊಂಡಿದ್ದೀನಿ ಚಿಕ್ಕದು. ಆಮೇಲೆ ಕಟ್ಟೋ ಅಂಥದ್ದು ಈ ಥರ ಕಟ್ಟೋ ಅಂಥದ್ದು ಲಂಗೋಟ್ಸು. ಇದು ಒಂದು ಒಂದು ಟೂ ಮಂತ್ಸ್ ಆಗಬೇಕು ಆವಾಗ ಇದು ಒಂದು ಐದು ತೊಗೊಂಡಿದ್ದೀನಿ. ಹುಡುಕ್ತಿದ್ದೀವಿ ಇವೆಲ್ಲ, ಮತ್ತೆ ಹೊಸ ಸ್ಟಾಕ್ಸ್ ಬರ್ತವೆ ಅಂತ ಹೇಳಿದರು. ಹಾಗಾಗಿ ಯಾವ್ದ್ಯಾವ್ದು ಇದೆನೋ ಇಷ್ಟಿಷ್ಟು ಚೆ ಚಿಕ್ಕ ಚಿಕ್ಕದು ಇದೊಂದು ಮೂರು ಈ ಥರದ್ದು ತೊಗೊಂಡು. ಆಮೇಲೆ ಈ ಥರದ್ದು ಒಂದೆರಡು ಕಾರ್ಡ್ ಸೆಟ್ಸು. ಎಷ್ಟು ಕ್ಯೂಟಾಗಿತ್ತು ಬಟ್ಟೆಗಳು ಅಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪ ದೊಡ್ಡವ್ರಿಗೆ ಇನ್ನೂ ಚೆನ್ನಾಗಿರೋ ಅಂಥ ಕಾರ್ಡ್ ಸೆಟ್ಸ್ಗಳೆಲ್ಲ ಇದ್ವು. ನ್ಯೂ ಬಾರ್ನ್ಸಿಗೆ ತುಂಬ ಕಡಿಮೆ ಇತ್ತು. ಸೊ ಈ ಥರದ್ದು ಒಂದೆರಡು ಕಾರ್ಡ್ ಸೆಟ್ಸ್ ಫುಲ್ ಸ್ಲೀವ್ ಇರೋದೇ ತೊಗೊಳ್ಳೋಣ, ಇನ್ನೇನು ಚಳಿಗಾಲ ಅಲ್ವಾ, ಸೊ ಹಂಗಾಗಿ ಇದು ಒಂದು ಸೆಟ್ಟು. ಆಮೇಲೆ ಈ ಥರದ್ದು ಒಂದು ಕಲರು ಎರಡು ಫುಲ್ ಸ್ಲೀವಿಂದು. ಸೊ ಈ ಥರದ್ದು ಒಂದೆರಡು ಕಾರ್ಡ್ ಸೆಟ್ಸು. ಆಮೇಲೆ ಇದು ರೋಂಪರ್ಸ್ ಅಂತಾರಲ್ವಾ, ಸೊ ಈ ಥರದ್ದು ಒಂದೆರಡು ತೊಗೊಂಡೆ. ಇದು ಇನ್ನೊಂದು ಎಲ್ಲಿಟ್ಟೆ, ಈ ಥರದ್ದು ಒಂದೆರಡು ಡಾರ್ಕ್ ಕಲರ್ಸ್ ಇತ್ತು. ಎದ್ಬಿಟ್ಟು ಬಂದ್ಯಾ? Hi Appu, good morning. So ಬೆಳಗ್ಗೆನೇ ವ್ಲಾಗ್ ಮಾಡ್ತಿದ್ದೀನಲ್ವ, ಎಲ್ಲರೂ ಕಾಣಿಸ್ತಾ ಇದ್ದಾರೆ ನೋಡಿ. ಈ ಥರದ್ದು ಒಂದೆರಡು ರೋಂಪರ್ಸ್ ತೊಗೊಂಡಿದ್ದೀನಿ, ಸಾಕು, ಮತ್ತೆ ತೊಗೊಳೋದಕ್ಕೆ ಬರುತ್ತೆ. ಈಗ ಸ್ಟಾರ್ಟಿಂಗಲ್ಲಿ ಏನು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದು.
ಸೊ ಇದು ಎರಡು ತೊಗೊಂಡಿದ್ದೀನಿ ಈ ಥರದ್ದು. ಸೊ ಈ ಥರದ್ದು ಒಂದು ಐದು ಜಬ್ಲಿ ಅಂತ ಅಂತಾರಂತೆ, ಈ ಥರ ಟಾಪ್ಸ್ಗಳು ಕಟ್ಟೋ ಥರ ಬರುತ್ತಲ್ವ ಮಕ್ಕಳಿಗೆ. ಸೊ ಆ ಥರದ್ದು ಒಂದು ಐದು ತೊಗೊಂಡಿದ್ದೀನಿ, ಕಟ್ಟೋದಕ್ಕೆ ಸುಲಭವಾಗಿ ಕಟ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಪ್ಯೂರ್ ಕಾಟನ್ ತೋರಿಸಿದ್ರು ಅವರು. ಕಾಟನ್ ಆದರೆ ಮಕ್ಳ ಕೈ ಒಳಗಡೆ ಹೋಗೋದಕ್ಕೆಲ್ಲ ಕಷ್ಟ ಆಗುತ್ತೆ, ಸ್ವಲ್ಪ ಈ ಥರ ಬನೀನ್ ಕ್ಲಾತ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಐದು ಈ ಥರದ್ದು ಒಂದು ಐದು ತೊಗೊಂಡಿದ್ದೀನಿ. ಸಾಕಾಗತ್ತೆ ಇವಿಷ್ಟಾದರೆ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಮಿಲ್ಟನ್ಸ್ ಕೈಗೆ ಮತ್ತು ಕಾಲಿಗೆ ಸಾಕ್ಸಸ್ಗಳು ಆ ಥರ ಕೇಳಿದೆ, ಕಟ್ಟೋ ಥರ ಇಲ್ಲ, ಈ ಥರ ಉದುರೋಗ್ಬಿಡುತ್ತೆ ಅಂತ ಇದು ಬೇಡ ಅಂತ ಅಂದೆ. ಸೊ ಆ ಥರದ್ದು ಸಿಗಲಿಲ್ಲ, ನೋಡಬೇಕು ಆನ್ಲೈನಲ್ಲಿ ಏನಾದರೂ ಫಸ್ಟ್ ಕ್ರೈಯಲ್ಲಿ, ಅಲ್ಲೇ ಆ್ಯಪಲ್ಲೇ ಡೌನ್ಲೋಡ್ ಇದರಲ್ಲಿ ಫಸ್ಟ್ ಕ್ರೈಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಬೇಡ, ನೋಡಿಕೊಂಡು ಒಂದು ಸೈಜ್ ಅಂತ ಗೊತ್ತಾದರೆ ತೊಗೊಂಡು ಬರ್ಬೋದು, ಬಟ್ಟೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ಕ್ರೈಲೂ ಚೆನ್ನಾಗೇ ಸಿಗುತ್ತೆ ಬಟ್ಟೆಗಳೆಲ್ಲ ಕ್ವಾಲಿಟಿ. ಹಾಗಾಗಿ ಇವಿಷ್ಟನ್ನ ತಗೊಂಡು ಮನೆಗೆ ಬಂದು ಸೊ ಇದಿಷ್ಟು ಪಾಪಗೆ ಬಟ್ಟೆ ಆಯಿತು. ಇನ್ನು ಅಲ್ಲೇ ಹೋಗಿದ್ವಲ್ವ, ಇನ್ನು ಅಲ್ಲಿಂದ ಅಮ್ಮಗೊಂದು ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳಿಗೊಂದು ಈ ಥರದ್ದು ಒಂದು ಫ್ರಾಕ್ ತೊಗೊಂಡಿದ್ವಿ. ಅನ್ವಿತಂಗೆ ನನ್ನ ನಮ್ಮನೆ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ತಮ್ಮನ ಮಗಳಿಗೆ ಈ ಥರದ್ದೊಂದು ಫ್ರಾಕ್ ಇಷ್ಟ ಆಯಿತು ಅವ್ರಿಗೆ. ಸೊ ನಾನು ಇಷ್ಟು ತಗ್ಸೋ ಅಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಇದನ್ನು ತೊಗೊಂಡಿದ್ದೀನಿ. ಇದು ಒಂದು ಡ್ರೆಸ್ ತಗೊಳ್ಳೋದಕ್ಕೆ ಅವರು ಆಲ್ಮೋಸ್ಟ್ ಅದೇ ಅಷ್ಟೇ ಟೂ ಅವರ್ಸ್ ಅಷ್ಟು ಇಷ್ಟು ಇಷ್ಟು ಬಟ್ಟೆ ತೆಗ್ಸಿದ್ದಾರೆ ಫುಲ್ಲು, ಇಷ್ಟು ಬಟ್ಟೆ ಫುಲ್ಲು. ಆಲ್ರೆಡಿ ಎಂಟು ಗಂಟೆ ಆಗೋಗ್ಬಿಟ್ಟಿದೆ. ಪಾಪ ಅವ್ರು ಯಾವಾಗ ಪ್ಯಾಕ್ ಮಾಡಬೇಕು, ಯಾವಾಗ ಅವರು ಅದನ್ನೆಲ್ಲ ಎತ್ತಿಡಬೇಕು ಅಂತ ಹೇಳ್ತಾ ಇದ್ದೆ. ಸೊ ಪಾಪ ಅವರು ಬೇಜಾರಿಲ್ದಂಗೆ ತೋರಿಸಿದ್ರು. ಆಮೇಲೆ ಖುಷಿಗೆ ನಾಳೆ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಒಂದು ಬಟ್ಟೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದು ಒಂದು ಪ್ಯಾಂಟು ಮತ್ತು ಶರ್ಟ್, ಅವ್ರ ಪಪ್ಪಂಗೆ ಇದೇ ಥರ ಶರ್ಟ್ ಇದೆ ಅವ್ರ ಹತ್ರ. ಸೊ ಹಾಗಾಗಿ ಈ ಥರದ್ದು ಒಂದು ಶರ್ಟ್ ತೊಗೊಂಡ್ರು. ಮಕ್ಕಳ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ನಾರ್ಮಲ್ ಬಟ್ಟೆಗಳಿಗಿಂತ ನಮ್ಮ ಬಟ್ಟೆಗಳಿಗಿಂತ ಏನೋಪ್ಪ ಅಷ್ಟು, ಬಟ್ ಚೆನ್ನಾಗಿರುತ್ತೆ ಕ್ವಾಲಿಟಿ. ಝೂಡಿಯೋದಲ್ಲಿ ಮಕ್ಳಿಗೆ ಬಟ್ಟೆಗಳು ಚೆನ್ನಾಗಿ ಸಿಗತ್ತೆ. ಅದು ಬಿಟ್ಟರೆ ಹೇಳಿದ್ನಲ್ಲ ಫಸ್ಟ್ ಕ್ರೈಲ್ ಚೆನ್ನಾಗಿ ಸಿಗುತ್ತೆ. ಆಮೇಲೆ ನಮ್ಮದು ಟ್ರೆಂಡ್ಸಲ್ಲಿ ಬಟ್ಟೆಗಳು ಅಷ್ಟಕ್ಕಷ್ಟೇ ತುಂಬ ಕಡಿಮೆ ನಮ್ಮ ದಾವಣಗೆರೆಯಲ್ಲಿ. ನಾನು ಬೆಂಗಳೂರಲ್ಲಿ ಎಲ್ಲೂ ತೊಗೊಂಡಿಲ್ಲ ಜಾಸ್ತಿ ಬಟ್ಟೆ, ಬಟ್ ದಾವಣಗೆರೆಯಲ್ಲಾದರೆ ಈ ಲಾಲಿಪಾಪಲ್ಲಿ ಚೆನ್ನಾಗಿ ಸಿಗುತ್ತೆ. ಅದು ಬಿಟ್ಟರೆ ಫಸ್ಟ್ ಕ್ರೈ ಫಸ್ಟ್ ಕ್ರೈ ಆಗಿದೆ ಅಲ್ವಾ, ಅಲ್ಲಿ ಬಿ ಎಸ್ ಸಿಲಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ಬಿ ಎಸ್ ಸಿಲಿ ನ್ಯೂ ಬಾರ್ನ್ಗಿಂತ ಸ್ವಲ್ಪ ದೊಡ್ಡವರು ಅನ್ನೋರಿಗೆ ಚೆನ್ನಾಗಿ ಸಿಗುತ್ತೆ. ನಮ್ಮ ಬಿ ಎಸ್ ಸಿ ಬಟ್ಟೆಗಳಿಗೆ ಫೇಮಸ್ ಅಲ್ವಾ, ಸೀರೆಗಳಿಂದೇನು ಕೇಳೋಕ್ಕೆ ಹೋಗ್ಬೇಡ ಬಿಡಿ. ನಮ್ಮ ದಾವಣಗೆರೆ ಆಲ್ವೇಸ್ ಸೀರೆಗಳಿಗೆ ಬಿ ಎಸ್ ಸಿ ಫೇಮಸ್. ಎಲ್ಲ ಥರ ಎಲ್ಲ ಥರ ಬಜೆಟಲ್ಲಿ, ಎಲ್ಲ ಥರ ಪ್ರೈಸಲ್ಲಿ, ಎಲ್ಲ ಥರ ಡಿಸೈನ್ಸಲ್ಲೂ ಸೀರೆಗಳು ಸಿಕ್ಕತ್ತೆ ನಮ್ಮ ದಾವಣಗೆರೆಯಲ್ಲಿ. ಸೊ ಇದಿಷ್ಟ ಆಯಿತು. ಇನ್ನು ಅಮ್ಮ ಗಣೇಶ ಹಬ್ಬ ಅಲ್ವಾ ನಾಳೆ, ಸೊ ಹಂಗಾಗಿ ಉಂಡೆ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತಯಾರಿ ಮಾಡ್ಕೊಳ್ತಾ ಇದ್ವಿ. ನಾಳೆ ಅದೇ ಅಮ್ಮ ಹೆಂಗೆ ಹೋಗ್ತೀಯಾ, ಹೆಂಗೆ ಮಾಡ್ತೀಯಾ, ಊರಲ್ಲಿ ಹೋಗಿ ನಾವು ಗಣೇಶನ ಕೂರಿಸ್ತೀವಿ, ಹೆಂಗೆ ಹೋಗ್ತೀಯಮ್ಮ, ಹೆಂಗೆ ಮಾಡ್ತೀಯಾ, ಆಗತ್ತಾ ನಿನ್ನ ಕೈಲಿ ಅಂತ ಕೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಮೂರು ದಿನ ಇಡೋದಲ್ವ, ಸೊ ಈ ಒಬ್ಬೊಬ್ಬರು ಇವತ್ತೇ ಗೌರಿ ತರ್ತಾರೆ. ನಾವು ನಾಳೆನೇ ಒಂದೇ ದಿವಸ ಗಣ ಗಣಪತಿ ಬರೋ ದಿವಸನೇ ಗೌರಿ ತೊಗೊಂಡು ಬಂದು ಹಬ್ಬನ ಮಾಡ್ತೀವಿ. ಸೊ ಹಾಗಾಗಿ ನಾಳೆ ಒಂದೇ ದಿವಸದಲ್ಲಿ ಇಟ್ಬಿಟ್ಟು ತೆಗಿಯೋ ಥರ ಒಂದೇ ದಿವಸ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ಹೋಗ್ಬಿಟ್ಟು ಬರೋಣ ಬಿಡು ಅಂತ ಹೇಳ್ಬಿಟ್ಟು. ನಾನು ನನಗೂ ಗಣೇಶ ಹಬ್ಬ ಬಿಡೋಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಊರಿಗೆ ಹೋಗ್ಬಿಟ್ಟು ಗಣೇಶನ ಕೂರಿಸ್ಬಿಟ್ಟು ಸೊ ಹಬ್ಬ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ರಾತ್ರಿನೇ ಅಮ್ಮ ಶೇಂಗಾ ಎಲ್ಲ ಹುರಿದಿಟ್ಟಿದ್ದಾರೆ. ಇನ್ನು ಉಂಡೆ ಒಂದು ಕರ್ಜಿಕಾಯಿ ಒಂದು ಕಟ್ಕೋಬೇಕು ಅಷ್ಟೇನೇನೆ ಇವತ್ತು.
ಮಮ್ಮಿ ಬಾಯ್.
ಬಾಯ್.
ಕೇಳು ಮಮ್ಮಿಗೆ.
ವಾಚ್ ಇಲ್ಲ ಏನಿಲ್ಲ, ನಡಿ.
ಇಲ್ಲೇ ಇರೋ ನಿಮಿಷ, ನಾನು ಕಾರ್ಲಿಗೆ ತರ್ತೀನಿ, ಮಳೆ ಬರ್ತೈತೆ.
ಹೋಗುತ್ತಪ್ಪ. ಹಾಂ, ಹೋಗ್ಲಾ ನಿನ್ನನ್ನು ಬಿಟ್ಟು? ಹೋಗ್ಲಾ ನಿನ್ನ ಬಿಟ್ಟು ಹೋಗ್ಲಾ?
ಅಪ್ಪ ಬಡಲಿ.
ಅಪ್ಪ ಬರಲಾ? ಎಲ್ಲಿ ಹೋಗ್ತಿದ್ಯಾ?
ಅಪ್ಪ ಅಮ್ಮ ಜೊತೆ.
ಅಮ್ಮ ನೋಡಕ್ಕೆ ಹೋಗ್ತೀಯಾ? ಬರ್ತೀಯ ಹಂಗೆ ವಾಪಸ್ಸು?
ನೀನು ನೀನು
ನಾನು ಬರಲ್ಲ ಅಪ್ಪಾಜಿ,
ಫೋನ್
ನೀವು ಬರಲ್ಲ. ಪ್ರಾಮಿಸ್ ಏನಕ್ಕೆ ಬರಲಿ, ಬರಲ್ಲ. ನೀವು ಹೋಗ್ಬಿಟ್ಟು ಬಾ
ಹ್ಞೂ.
ಆಯಿತಾ, ನೋಡ್ಕೊಂಬಾ.
ಓಯ್ ಅಪ್ಪ, ಡಬ್ಬು.
ಎಳ್ಕಬ್ಜಿ. ಆ ಬಾಬಾಯ್ ಅಪ್ಪು, ಬಾಬಾಯ್ ಅಪ್ಪು. ಸಾಂಗ್ ಬೇಕಾ? ಬಾಯ್. ನಿನ್ನ ನೀಟ ಮಾಡು, ಬಾಯ್ ಮಾಡು. ಬಾಯ್ ಅಪ್ಪು. ಅಯ್ಯೋ ಮಮ್ಮಿ ನೋಡು, ಅಯ್ಯೋ ಹಿಂಗೆ. See you, bye
watch ಎಲ್ಲಿಟ್ಟಪ್ಪಾಜಿ?
bye bye. ಇರಲಿ ಬಿಡ, ಹೋಗ್ಲಿ.
ಇನ್ನು ನನ್ನ ಹಸ್ಬೆಂಡು ಮತ್ತು ಖುಷಿ ಇಬ್ಬರೂ ಊರಿಗೆ ಹೋಗ್ಬಿಟ್ಟು ಬರ್ತೀವಿ, ತುಂಬ ದಿವಸ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟಿದ್ರು. ಅಂದರೆ ನನ್ನ ಹಸ್ಬೆಂಡ್ ಅವರ ತಮ್ಮಂಗೆ ಮಗು ಆಗಿತ್ತಲ್ವ, ಸೊ ಮಗುನೂ ನೋಡ್ಕೊಂಬರೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಆ ಪಾಪು ಇದ್ದಾಳಲ್ವ ಅಮ್ಮು ಅನ್ವಿತಾ, ಅವನಿಗೆ ನಮ್ಮ ಖುಷಿಗೆ ತುಂಬ ಇಷ್ಟ ಅವಳು ಅಂತ ಹೇಳಿದ್ರೆ, ಹಾಗಾಗಿ ಹೊರಡಿಸ್ಕೊಂಡು ಕರ್ಕೊಂಡು ಹೋದ ಅವನು. ಬಾ ಪಾಪ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಕರ್ಕೊಂಡು ಹೋದ. ಇನ್ನು ಅವರೆಲ್ಲ ಹೋದ್ಮೇಲೆ ನಾವು ಅಮ್ಮ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ರು. ಅಮ್ಮ ರಾತ್ರಿನೇ ಶೇಂಗಾನೆಲ್ಲ ಹುರಿದು ರೆಡಿ ಮಾಡಿ ಇಟ್ಟಿದ್ರು, ಇನ್ನೇನು ಬೆಳಗ್ಗೆ ಸ್ವಲ್ಪ ಉಂಡೆ ಕಟ್ಟೋದಕ್ಕೆ ಈಸಿ ಆಗತ್ತೆ ಅಂತ ಹೇಳ್ಬಿಟ್ಟು. ಖುಷಿ ಇದ್ದಿದ್ರೆ ಖಂಡಿತವಾಗ ಅವ್ನು ಇದನ್ನ ಯಾವುದನ್ನು ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಮಾಡ್ತೀನಿ ನಂಗೆ ಕೊಡಿ ಅಂತ ಹೇಳ್ಬಿಟ್ಟು ಹಠ ಮಾಡಿರೋನು. ಸೊ ಹಂಗಾಗಿ ಅವ್ನು ಹೋದ್ಮೇಲೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ವಿ. ಚಿಕ್ಕವರಿದ್ದಾಗಿಂದನೂ ಅಷ್ಟೇ ನಮ್ಮ ಗಣೇಶ ಹಬ್ಬ ಅಂತ ಹೇಳಿದ್ರೆ ತುಂಬ ಇಷ್ಟ. ಅಮ್ಮ ಮಂಗಳಗೌರಿ, ವರಮಹಾಲಕ್ಷ್ಮಿ ಎಲ್ಲ ಹಬ್ಬನೂ ಮಾಡೋರು. ಅಂದರೆ ಗಣೇಶ ಹಬ್ಬಕ್ಕೆ ಬಂತು ಅಂತ ಹೇಳಿದ್ರೆ ಒಂಥರ ಖುಷಿ ಅಂತ ಅನ್ಸೋದು. ಈ ರೀತಿಯಾಗೆಲ್ಲ ಉಂಡೆ ಕಟ್ಟೋದು, ಆಮೇಲೆ ಕರ್ಜಿಕಾಯಿ ಮಾಡೋದಕ್ಕೆ ಎಲ್ಲದಕ್ಕೂ ಸಹಾಯ ಮಾಡಿಕೊಡ್ತಾ ಇದ್ವಿ. ಆ ಥರ ಒಂಥರ ಮೆಮೊರೀಸ್ ಅಂತಲೇ ಹೇಳ್ಬೋದು ಈ ಟೈಮು ಅಂತ ಹೇಳಿದ್ರೆ. ಕೆಲವೊಬ್ಬೊಬ್ಬರು ನಾಗರ ಪಂಚಮಿ ಮಾಡೋರು ಮಾಡ್ತಾರೆ. ನಾವು ಗಣೇಶ ಬರೋ ದಿವಸಕ್ಕಿಂತ ಒಂದು ಎರಡು ದಿವಸದ ಮುಂಚೆ ಈ ರೀತಿಯಾಗಿ ಅಮ್ಮ ಯಾವಾಗ್ಲೂ ಉಂಡೆ ಮತ್ತು ಕರ್ಜಿಕಾಯಿ ಮಾಡಿಟ್ಬಿಡೋರು. ಈ ಸಲ ನನಗೂ ಸ್ವಲ್ಪ ಡೇಟ್ ಹತ್ರ ಬಂದಿರೋದ್ರಿಂದ ಅಮ್ಮಂಗೂ ಹಬ್ಬ ಮಾಡೋಕ್ಕೆಲ್ಲ ಮನಸ್ಸಿರ್ಲಿಲ್ಲ. ಎಲ್ಲಿ ಅಲ್ಲೂ ಅರ್ಧ ಇಲ್ಲಿ ಅರ್ಧ ಆಗ್ಬಿಡುತ್ತೆ, ಮತ್ತು ಹಬ್ಬ ಮಾಡೋಕ್ಕೋದ್ರೆ ಇಲ್ಲೇನಾದರೂ ನಿಂಗೆ ಸ್ವಲ್ಪ ಪೇನ್ ಸ್ಟಾರ್ಟ್ ಆಯಿತು ಅಂದರೆ ಸುಮ್ಮನೆ ಕಷ್ಟ ಆಗ್ಬಿಡತ್ತೆ ಅಂತಲೂ ಹೇಳ್ತಾ ಇದ್ರು. ಸ್ವಲ್ಪ ಸುಸ್ತಿದೆ, ಸುಸ್ತೇನಿಲ್ಲ ಅಂತ ಏನಿಲ್ಲ. ಆಲ್ಮೋಸ್ಟ್ ನೈನ್ ಮಂತ್ಸ್ ಕಂಪ್ಲೀಟ್ ಆಯ್ತಲ್ವ, ಇವಾಗ ಥರ್ಟಿ ಸಿಕ್ಸ್ ವೀಕ್ಸ್ ಕಂಪ್ಲೀಟ್ ಆಗಿ ಥರ್ಟಿ ಸೆವೆನ್ ವೀಕ್ಸಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಇನ್ನು ಮುಂದೆ ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮನೇಲಾದ್ರೂ ಅಷ್ಟೇನೆ, ಈ ವರ್ಷ ಬಿಟ್ಟರು ಅಂತ ಹೇಳಿದ್ರೆ ಮತ್ತೆ ಮೂರು ವರ್ಷ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನನ್ನ ತಮ್ಮ ನಮ್ಮ ಅಪ್ಪಾಜಿ ಇದ್ದಾರೆ, ಅವರಾದ್ರೂ ಮಾಡ್ಕೊಂಡೇ ಮಾಡ್ಕೊಳ್ತಾರೆ, ಮನೇಲಿ ಹಬ್ಬ ಸಿಂಪಲ್ ಆಗಾದ್ರೂ. ಸೊ ಹಂಗಾಗಿ ಹೆಂಗಾಗುತ್ತೋ ಹಂಗೆ ಮಾಡ್ಕೊಳ್ಳೋಣ, ನಿಂಗೆ ಆರಾಮಾಗಿದ್ದರೆ ನೀನು ಹೋಗ್ಬಿಟ್ಟು ಮಾಡಿಬಿಟ್ಪ, ನಾನು ಹೋಗ್ಬಿಟ್ಟು ಬರ್ತೀನಿ ಊರಿಗೆ, ಆದರೆ ಬಾಗ್ನಾನು ನನ್ನ ತಮ್ಮ ತೊಗೊಂಡು ಬರ್ತಾನಪ್ಪ ಅಂತಲೂ ಹೇಳ್ತಾಯಿದ್ರು. ನೋಡಬೇಕು, ನನ್ನ ಮೇಲೆ ಡಿಪೆಂಡ್ ಅಷ್ಟೇನೆ. ನಾನು ಹಿಂಗೆ ಆರಾಮಾಗಿದ್ದರೆ ಬಂದುಬಿಟ್ಟು ಹಬ್ಬ ಮಾಡಿಕೊಂಡು ಬರ್ಬೋದು, ಇಲ್ಲ ನಂಗೆ ಸುಸ್ತಿದೆ ಅಂತ ಹೇಳಿದ್ರೆ ಹೋಗೋಕ್ಕಾಗಲ್ಲ. ಈ ವರ್ಷ ಹಾಗೆ ಮನೇಲೇ ಸಿಮ್ ಸಿಂಪಲ್ಲಾಗಿ ಮಾಡ್ಕೊಳಕ್ಕೆ ಬರುತ್ತೆ.
ಎಲ್ಲ ರಾತ್ರಿನೇ ಶೇಂಗಾ ಹುರಿದಿಟ್ಕೊಂಡಿದ್ದಿದ್ರಿಂದ ಉಂಡೆ ಮಾಡೋದೇನು ಸಮಯನೇ ತಗೊಳ್ಳಿಲ್ಲ. ಒಂದು ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಉಂಡೆ ಕಟ್ಟಿದ್ದಾಗೋಯ್ತು. ಇನ್ನು ಕರ್ಜಿಕಾಯಿ ಸ್ವಲ್ಪ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಪುಡಿ ಮಾಡಿಟ್ಟಿದ್ರು ಅಮ್ಮ. ಸೊ ಹಾಗಾಗಿ ಬೇಗನೆ ಕರ್ಜಿಕಾಯಿನೂ ಸ್ವಲ್ಪ ಮಾಡ್ಕೊಂಡ್ವಿ. ಕರ್ಜಿಕಾಯಿ ಪುಡಿ ಇದ್ದರೆ ಮತ್ತು ಇವತ್ತೆಲ್ಲ ಮತ್ತೆ ನಾಳೆ <laughs> ಮಾಡಿಕೊಂಡೇ ಮಾಡ್ಕೊಳ್ಬೋದು. ಈಗ ಎಷ್ಟು ಬೇಕಾಗತ್ತೋ ಅಷ್ಟನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.